ಮರವಿದ್ದು ಫಲವೇನು ನೆರಳಿಲ್ಲ ದನಕ,
ಧನಕ
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ,
ಧನಕ ಧನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿವಿಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಬರ್ತಾರ ಮುಂದೆ ಕೇಳ್ರಲ್ಲ.
ಏ ಪಿ ಇವ್ ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಸ್ವಲ್ಪ ಸ್ವಲ್ಪ ಗಪ್ಪಾರಿ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು, ಇದು ಹೆಂಗ್ರಿ?
ಗಿಡ ನೋಡ್ಲಕ್ಕ ಬಾಳ ದೊಡ್ಡದೈತಿ ಅಮರಣ್ಣ.
ಕೈಯಾಗರೆ ಬಡ್ಡಿ ಹಿಡ್ಸಲಾಗೈತಿ.
ಆ ಗಿಡದಾಗ ಒಂದು ದಿವಸ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸೈತಿ ನೆರಳು ಕೊಟ್ಟಿಲ್ಲ.
ಹೌದು,
ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಸಣ್ಣ ಕಡದ ಒಲಿಗಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಇದು ಹೆಂಗ್ರಿಪ್ಪ?
ಆಕಳ ನೋಡಕ ಬಾಳ ದೊಡ್ಡದೈತಿ,
ಹೇ ಭಾರಿ ಉದ್ದ ಐತಿ.
ಖಿಲಾರಿ ಐತಿ.
ಹೌದು,
ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ.
ಸುದ್ದದವ.
ಆಕಳು ಮಾತ್ರ ಹಿಂಡಲಾಗ್ಯದ.
ಏ ಅಂತ ಆಕಳ ನಮಗ್ ಬ್ಯಾಡ್ರಿ, ಬೋತಲ್ ತಕ್ಕ ಕ್ಯಾನ್ಸಲ್ ಇರ್ಲಿಕ್ಕಿಲ್ಲ ಅದು.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದು,
ನೋಡಕ್ ಬಾಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ.
ಏ ಭಾರಿ ಸಿನಿಮಾ ನಟಿ ಕಣ್ಣ ಕಾಣ್ತಾರ.
ಅವ್ರ ಸಿನಿಮಾ ನಟಿ ಹಂಗ ಕಾಣ್ತಾರ, ನಿಮ್ಮಂತವ್ರು ಹೀರೋಗಳಂಗ ಕಣ್ಣಂಗ ಕಾಣಿಸ್ತಾರ.
ಏ
ಕರೆ ನಿಮ್ಮ ಯಾಕ ಚಲೋ ಇದ್ದಾರ ಬಲ ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಗಕರ ಗಾಡ್ಯಾಗ ಹೇಳ್ತೀನಿ ನಿಮ್ಗ.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ಹಣಿ ಹೊಡಿತಾರ.
ಹೌದಾ
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದು ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿ, ಇರ್ಲಿ.
ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಆ ನಮ್ಮ ಸರ್ ಅವರು
ಹಾ, ಏನ್ ಕೇಳ್ಯಾರಿಪ್ಪ ಸರ್?
ಅಣ್ಣಾಜಿ ಅವರು ಕೇಳ್ಯಾರ.
ಹಾ ಸರ್, ಯಾನು?
ಅವರು ಏನಂತ ಕೇಳ್ಯಾರ ಅಂತ ಕೇಳಿದ್ರ, ಆ ಮುಂದೆ ಆಗ್ತಕ್ಕಂಥ ಸುದ್ದಿ ಸೋಮುತ್ತೆ ಹೇಳ್ಯಾನ, ಬಿಜ್ಜರಿಗೆ ಬುಳರಾಯಿನೇ ಯಾಕೆ ಕ್ವಾಣೂರು ಮಠಕ್ಕೆ ಹೋದ
ಹಾ ಹೇಳ್ಯಾನ. ಹೌದು
ನೋಡ್ರಿ. ಅವರು ಸಂದರ್ಭಕ್ಕೆ ತಕ್ಕಂತೆ ನಡೆದಾರ. ಅವರು
ಹೌದು,
ಎಲ್ಲ ಕಡೆಗೆ ಗಾಣಿಗೇರ ಸಮಾಜದವ್ರು ಇದ್ರು.
ಇದ್ರು.
ಹೊನ್ನು ಹುಟ್ಟಿಗೆ ಅವರಿಗೆ ಯಾಕೆ ಆಶೀರ್ವಾದ ಮಾಡ್ದ ಮಾಳಿಂಗರಾಯ ಅಂದ್ರೆ ನಾ ಏನ್ ಹೇಳ್ಬೇಕು?
ಯಾನ್ ಹೇಳ್ಬೇಕು ನಿಮಗ?
ನಿಮ್ಮ ಊರಾಗ ಸಾಕಷ್ಟು ಮಂದಿ ಅದಾರ, ನೀವೇ ಯಾಕ ಹಾಳಕತ್ತೀರಿ ಅಂದ ಕೂಡಲೇ ನಾ ಏನ್ ಹೇಳ್ಬೇಕು?
ಅದಾರ. ಯಾನ್ ಹೇಳ್ಬೇಕು? ಏನ್ ಸುದ್ದಿ
ನೋಡ್ರಿ, ಏನೇನ್ ಆಗ್ಬೇಕದು ಆಗ್ತಿರ್ತಾವ.
ಹಾಕಿರ್ತಾವ
ಕರೆ ಅವ್ರು ಯಾಕೆ ಹೋದ್ರು, ಇವ್ರು ಯಾಕೆ ಹೋದ್ರು ಅಂತೇಳಿ ಹಿಂಗ ಕೇಳೋದು ನಮ್ಮದು ಧರ್ಮ ಅಲ್ಲ.
ಅಲ್ಲ.
ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು.
ಹೌದು ಯಾವ ಯಾವ ಸಂದರ್ಭಕ್ಕೆ ಹೆಂಗಿರ್ಬೇಕು ಹಂಗ ಹಾರ.
ಹೆಂಗಿರ್ಬೇಕು ಹಂಗ ಅದಾರ ಅವ್ರು.
ಹೌದು.
ಖರೆ ಇಲ್ಲಿ ಸೋಮುತ್ಯ ಹೇಳಬೇಕಾದ್ರ ಕಾರಣ ಏನಂತ ಕೇಳಿದ್ರ, ಸೋಮುತ್ಯನ ಹೆಸರು ಬೆಳಕಿಗೆ ಬರ್ಬೇಕಾಗಿತ್ತು.
ಏನ್ರಿ? ಹೌದು.
ಅಲ್ಲಿ ಬಿಜ್ಜರಿಗೆ ಬುಳರಾಯನ ಯಾಕೆ ಹೋದಪ್ಪ ಅಂತ ಕೇಳಿದ್ರ, ಬಿಜ್ಜರಿಗೆ ಬುಳರಾಯನ ಹೆಸರ ಬೆಳಕಿಗೆ ಬರ್ಬೇಕಾಗಿತ್ತು,
ಹೌದು ಹೌದು, ಬೆಳಕಿಗೆ ಬರ್ಬೇಕಾಗಿತ್ತು.
ಅವ್ರ ಕೀರ್ತಿ ಉಳಿಬೇಕಾಗಿತ್ತು.
ಹಾ.
ದೇವರ ಗೆಳಿ ಬಪ್ಪಣ್ಣನ ಅವತಾರದೊಳಗಿದ್ದಾಗ
ಹೌದು, ಇದ್ದಾಗ.
ರುಮಚೂರಿ ವಾಯುಗಂಗಳ ಪಂಚಡಂಗಿ ತಯಾರು ಮಾಡ್ಬೇಕಾಗಿತ್ತು.
ಹೌದು ಹೌದು.
ಎದರ ಸಲುವಾಗಿ? ಕ್ವಾಣೇಶ್ವರ ದೈತನ ಮರ್ದನ ಮಾಡೋ ಸಲುವಾಗಿ.
ಸಲುವಾಗಿ.
ಅಲ್ಲಿ ಎಷ್ಟು ಕಂಬಾರ ಕಾಳಣ್ಣ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಸಾಮಾನ್ಯಗಳು ತಯಾರಾಗಲ್ಲ ಅದು.
ಹಾಗಲ್ಲ ಅದು.
ತ್ರಿಕಾಲ ಜ್ಞಾನಿ ದೇವರ ಗೆಳಿ ಬಪ್ಪಣ್ಣ ತಿಳ್ಕೊಂಡ ತಿಳ್ಕೊಂಡು ಬೀರ್ ದೇವ್ರಿಗೆ ಹೇಳ್ತಾನ, ಯಪ್ಪಾ ಈ ಕುಲುಮಿ ಒಳಗ ಮೂರು ಸಾಮಾನಿ ತಯಾರಾಗಬೇಕಾದ್ರ ಒಂದು ನರಬಲಿ ಆಗ್ಬೇಕಂದ.
ಹಾ ಹಾ ತಿಳ್ಕೊಂಡ. ಏನಂತ? ಹಾ. ಹೌದು, ನರಬಲಿ ಆಗ್ಬೇಕಂತ ಹೇಳ್ದ.
ಅಂದಾಗೆ ಮೂರು ಸಾಮಾನಿಗಳು ತಯಾರಾಗ್ತಾವ ಅಂತ ಹೇಳ್ದ.
ಹೌದು.
ಆ ಕುಲಿಮಿ ಒಳಗ ನಾ ಜಿಗಿತೀನಿ, ಮುಂದ ಮೂರು ಪಟ್ಟಾದ ಬಳಕ ಬಾರಮತಿ ಗೌಡರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದು ನೀನು ಸೇವಾ ಮಾಡ್ತೀನಿ ಅಂದ ಯಾರು?
ಜಿಗಿತೀನಿ.
ದೇವರಿಗೆಳಿ ಬಪ್ಪಣ್ಣ.
ಹೌದು ಹೌದು.
ಕುಲಿಮಿ ಒಳಗ ಜಿಗದ ಜಿಗದ ಕೂಡಲೇ ಮೂರು ಸಾಮಾನಿಗಳು ತಯಾರಾದವು.
ಜಿಗದ.
ರುಮ್ ಚೂರಿ ವಾಯುಗಂಗಳ ಪಂಚಡಂಗಿ ಮೂರು ಸಾಮಾನಿಗಳು ತಗೊಂಡು ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಗ್ರಾಮಕ್ಕೆ ಬಂದ.
ಹೌದು ಹೌದು. ಬಂದ.
ನಾಗನಕೆರೆ ಗ್ರಾಮಕ್ಕೆ ಬಂದು ನಾಗರ ಮರ ಏರಿ ನಾಡಿನ ಹೊಲಮ ಸೋಸಿ ನೋಡ್ದ.
ಹಾ.
ಮೂರು ದಿಕ್ಕ ಜೋಗುಳು ಪಾಡ್ತಿತ್ತು, ಜಂಬಿಗೆ ಜಂಬಕಂಡಿ ನಾಡ ಶಿವಾಳ ಬಿದ್ದಿತ್ತು.
ಹೌದು, ಹಾಳು ಬಿದ್ದಿತ್ತು.
ನಾಗರ ಮರ ಇಳಿಯುವಂತ ಸಮಯದೊಳಗೆ ನಾಗೇಶ್ ಕೇಳ್ತಾನ, ಯಪ್ಪ ನಾನು ಮ್ಯಾಗೇರಿ ನಾಡಿನ ಹೊಲಮ ಸೋಸಿ ನೋಡಿದಿ ಸೋಸಿ ನೋಡಿದಿ ಇಲ್ಲಿಗೆ ಬಂದಿದೆ ನಂಗೆ ನನಗೆ ಏನಾರ ಖೂನ ಕೊಡು ಅಂದ ನಾಗೇಶ.
ಏನಂತ? ಹೌದು. ಹಾ. ಹೌದು.
ಅವಾಗ ನಾಗೇಶಗೆ ಏನು ಖೂನ ಕೊಟ್ಟ ನನ್ನ ಅಪ್ಪ ಲಿಂಗ ಬೀರಣ್ಣದೇವ್ರ ಅಂತ ಕೇಳಿದ್ರ, ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದೀನಿ.
ಏನು ಕೊಟ್ಟ? ಹೌದು.
ಈ ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಲ್ಕಟಣ ಅನಿಸ್ತೀನಿ ಅಂದ ಬೀರದೇವ್ರ.
ಹೌದು.
ನಾಲ್ಕಟಣ ಅನಿಸ್ತೀನಿ ತಿಳಿದುಕೊಂಡು ಮುಂದೆ ಹೋಗಿ ಕ್ವಾಣೇಶ್ವರ ದೈತನ ಮರ್ದನ ಮಾಡ್ದ.
ಹಾ. ಹೌದು ಹೌದು.
ಕ್ವಾಣೇಶ್ವರ ದೈತನ ಮರ್ದನ ಮಾಡಿ ಕ್ವಾಣಗನೂರು ಅನಿಸದ.
ಅನಿಸ್ತದ.
ಮುಂದೆ ಬಾರಹಟ್ಟಿ ಒಳಗ ಬಾರ ವರ್ಷ ಎಳೆಗಳದ.
ಹೌದು.
ಗೋಡಾಗೆರೆ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಎಳೆಗಳದ.
ಹ್ಞೂ.
ಅಷ್ಟ್ರೊಳಗ ಮಾಳಿಂಗರಾಯ್ ಬೆಳೆದು ದೊಡ್ಡವಾಗಿದ್ದ.
ಆಗಿದ್ದ.
ದೊಡ್ಡವಾಗಿದ್ದ.
ಹಾ.
ಸಾಕ್ಷಾತ್ ಪಾರ್ವತಿ ಪರಮೇಶ್ವರನು ಬಂದಿದ್ರು.
ಬಂದಿದ್ರು.
ಎಕ್ಕಿ ಗಿಡದ ಬುಡಕ್ಕೆ ಎರಳಿಯಾಗಿ ಹೋಗ ಮಾಳಿಂಗರಾಯ್ ಬ್ಯಾಟಿ ಆಳಕ್ಕೆ ಬರ್ತಾನ.
ಹೌದು.
ಆ ಸಮಯದೊಳಗೆ ಹೋಗಿ ನೀ ಶಿಷ್ಯನ ಕೊಡು, ನಿನ್ನ ಶಿಷ್ಯಾಗ ಹಿಡಿ ಅಂತೇಳಿ ಅವಾಗ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಮಾಡಿದ್ರು.
ಹಾ. ಹೌದು ಹೌದು.
ನನ್ನಪ್ಪ ಲಿಂಗ ಬೀರಣ್ಣ ದೇವರ ಎಕ್ಕಿ ಗಿಡದ ಬುಡಕ ಆ ಎರಳಿಯಾಗಿ ಅಲ್ಲಿ ಕೂತಿದ್ದ.
ಹೌದು.
ಎರಳಿ ಅಂದ್ರೇನು?
ಚಿಗರಿ.
ಚಿಗರಿಯಾಗಿ ಕೂತಿದ್ದ. ಬ್ಯಾಟಿ ಆಳಕ್ಕೆ ಮಾಳಿಂಗರಾಯ ಜಕ್ರಾಯ ಬಂದಿದ್ರು.
ಹೌದು ಹೌದು, ಬಂದಿದ್ರು.
ಎರಳಿ ಮ್ಯಾಗ ಕಣ್ಣು ಹೋಯ್ತು.
ಹಾ.
ಈ ಬ್ಯಾಟಿಗೆ ನಾ ಬಿಡಬಾರ್ದು ತಿಳ್ಕೊಂಡು ಮಾಳಿಂಗರಾಯ್ ಬೆನ್ ಹತ್ತದ.
ಹೌದು.
ಮಾಳಿಂಗರಾಯ್ ಹ್ಯಾಂಗ ಬೆನ್ ಹತ್ತನ ಹ್ಯಾಂಗ ಚಿಗರಿ ಮುಂದಾಗಲ್ಕತ್ತು.
ಹೌದು.
ಮುಂದ್ ಹೋಗಿ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗಿತ್ತು.
ಹಾ.
ಇಲ್ಲಿ ಆದ್ರೂ ಚಿಗರಿ ಸಿಗುತ್ತ ತಿಳ್ಕೊಂಡು ಮಾಳಿಂಗರಾಯನ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗದ.
ಹೌದು.
ಪಾತಾಳದಾಗ ಚಿಗರಿ ರೂಪ ಹೋಗಿ ಗುರುವಿನ ರೂಪ ತೊಟ್ಟ ಲಿಂಗ ಬೀರಣ್ಣ ದೇವರ.
ಹೌದು.
ಮಾಳಿಂಗರಾಯ ಹೋಗಿ ಮಾಳಿಂಗರಾಯ ಹೋಗಿ ಗುರುವಿನ ಕುಡ್ದ.
ಕೂಡ್ದ.
ಗುರುವಿಗೆ ಕುಡ್ದ ಕೂಡಲೇ ಮಾಳಿಂಗರಾಯ ಹೇಳ್ತಾನ ಆಕಾಶವಾಣಿ ಮುಖಾಂತರ ತಾಯಿಗೆ.
ಏನಂತ ಹೇಳ್ತಾನ್ರಿ?
ತಾಯಿ ಯಾರು? ಕನಬಾಯಿಗೆ.
ಹೌದು.
ಯವ್ವಾ, ಪಾತಾಳದಾಗ ನಾ ಗುರುವಿನ ಕೂಡೀನಿ, ನಾ ಗುರುವಿಗೆ ಕರ್ಕೊಂಡು ಮ್ಯಾಗ ಬರ್ತೀನಿ ತಾಯಿ.
ಕೂಡೀನಿ, ಹಾ.
ಆ ಉಮ್ರಾಜದೊಳಗ ನೆಲಬುಯ್ಯಾರದೊಳಗ ವಡ್ಡಿವಾಲಗ ಶಿವಾಸ್ಥಾನ ಅದಾವ.
ಅದಾವ.
ಎಲ್ಲಿ ಅದಾವ?
ನೆಲಭೂಮಿಯರ್ದಾಗ
ನೆಲಬುಯ್ಯಾರದೊಳಗ ಉಮ್ರಾಜದೊಳಗ ವಡ್ಡಿವಾಲಗ ಶಿವಾಸ್ಥಾನ ಅದಾವ.
ಅದಾವ.
ಗುರುವಿಗೆ ತಗೊಂಡು ಮ್ಯಾಗ ಬರುವಂತ ಸಮಯದೊಳಗ ಆ ವಡ್ಡಿ ವಾಲಗ ನನ್ನ ಗುರುವಿನ ಮುಂದೆ ನೋಡಿಸ್ಬೇಕ ತಾಯಿ ಅಂತೇಳಿ ಆಕಾಶವಾಣಿ ಮುಖಾಂತರ ಹೇಳಿದಾಗ ಆ ಗುರುವಿಗೆ ಕರ್ಕೊಂಡು ಮ್ಯಾಗ ಬಂದಾಗ ವಡ್ಡಿ ವಾಲಗ ಶಿವಾಸ್ಥಾನ ನೋಡ್ಸ್ಯಾರ.
ಹಾ ಹೌದು ಹೌದು.
ಹಿಂಗ ಸಿದ್ಧಟ್ಟಿಗೆ ವಿಷಯ ಐತಿ.
ಐತಿ.
ಇದ್ರಾಗೆ ಒಂದು ಪ್ರಶ್ನೆ ಕೇಳ್ಯಾರ ಅವರು.
ಕೇಳ್ಯಾರಲ್ರಿ.
ಹಾವಾಗಿ ಹರಿದಾದ ಭಂಡಾರ, ತೇಳಾಗಿ ಚಿಮ್ಮ್ಯಾದ ಭಂಡಾರ.
ಹೌದು, ಇಂಥ ಬಾಳ ಹಿಡಿತಾರ ಸರ್.
ಹಿಂದ ಸಿರ್ಸೈಲ ಕಾಕ ಹಾಡ್ಯಾನ.
ಹೌದು, ಬಾಳ ಹುಷಾರ್ನು ಹಾರ.
ಎದ್ರ ಬಗ್ಗೆ ಹಾಡ್ಯಾನ? ಕಂಬಳಿ ಬಗ್ಗೆ ಹಾಡ್ಯಾನ.
ಹೌದು ಹೌದು.
ಹಾವಾಗಿ ಹರಿದದ ಕಂಬಳಿ, ತೇಳಾಗಿ ಚಿಮ್ಮ್ಯದ ಕಂಬಳಿ, ಭೀಷಡಿ ಮಳಿ ಕರೆದದ ಕಂಬಳಿ,
ಹಾ. ಕಂಬಳಿ,
ಬೆಂಕಿಯಾಗಿ ಉರಿದದ ಕಂಬಳಿ, ಕಂಬಳಿ ಟೈಪ್ ಆ ಭಂಡಾರ ಬಗ್ಗೆ ನೀವು ಹಾಡಿರಲ್ಲ.
ಹೌದು.
ಈ ಭಂಡಾರ ಎಲ್ಲಿ ಹಾವಾಗಿ ಹರಿದದ, ಎಲ್ಲಿ ತೇಳಾಗಿ ಚಿಮ್ಮ್ಯದ, ಎಲ್ಲಿ ಬೆಂಕಿಯಾಗಿ ಉರಿದದ ಅಂತ ಕೇಳ್ಯಾರ ಅವರು.
ಅಬ್ಬಬ್ಬಬ್ಬಬ್ಬ. ಹ್ಞೂ
ಇದು ನೋಡ್ರಿ, ದಿಳ್ಳಿ ಬಾದಶನ ಆಸ್ಥಾನದೊಳಗ ವಡ್ಡಿ ವಾಲಗ ಶಿವಾಸ್ಥಾನ ಇದ್ದು, ಅದ್ರ ಮ್ಯಾಗ ಸಿಕ್ಕ ಏನಾಗಿತ್ತು?
ಹೌದು ಇತ್ತು. ಏನಾಗಿತ್ತು?
ಇದು ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯಿಗೆ ಸಿಗಬೇಕಂತೇಳಿ ಅದ್ರ ಮ್ಯಾಗ ಪರಶಿವನ ಸಿಕ್ಕಾಗಿತ್ತು.
ಹೌದು
ದಿಳ್ಳಿ ಬಾದಿಶ ಇಸ್ಲಾಮ ದರದ ಧರ್ಮದಾಗ ಹೋಗಿ ಮುಟ್ಟಿದ್ರೆ ಹಾವಾಗಿ ಹರಿತಿತ್ತು, ತೇಳಾಗಿ ಚಿಮ್ತಿತ್ತು, ಬೆಂಕಿಯಾಗಿ ಉರಿತಿತ್ತು.
ಹೌದು
ಅಂದ್ರೂ ಕೂಡ ಕೂಸಿಗೆ ಜೋಪಾನ ಮಾಡ್ದಂಗ ಮಾಡ್ತಿದ್ದ ಭಾಷೆ.
ಹೌದು.
ಅಂದ್ರೂ ಕೂಡ ಅವನಿಗೆ ಮುಟ್ಟು ಕೊಡ್ತಿದ್ದಿಲ್ಲ.
ಇಲ್ಲ.
ಅಲ್ಲಿ ವಡ್ಡಿ ವಾಲಗ ಶಿವಾಸ್ಥಾನದ ಸಂಗಟ ಅಲ್ಲಿ ಭಂಡಾರ ಇತ್ತು, ಅಲ್ಲಿ ಹಾವಾಗಿ ಹರಿದಾದ, ತೇಳಾಗಿ ಚಿಮ್ಮ್ಯಾದ, ಬೆಂಕಿಯಾಗಿ ಉರಿದಾದ.
ಹಾ.
ಇದೇ ಸಮಯದೊಳಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕನುಸಾರ ಹಿಂಗ ಕೊಲ್ಲ ಐತಿ,
ಹಿಂಗ ಕುಲ್ಲ ಇದ್ರ ಬಿಟ್ಟು ಬ್ಯಾರೆ ಇತ್ತಾರ ಮುಂದಿನ ಸಂದಿಗೆ ಹೇಳ್ರಿ ಆದ್ರ ನೀವು.
ಇದ್ರ ಮುಂದೆ ಬ್ಯಾರೆ ಇಲ್ಲ.
ಹೌದು ಹೌದು.
ಇಲ್ಲೇ ಬೆಂಕಿಯಾಗಿ ಉರಿದದ, ಇಲ್ಲೇ ಹಾವಾಗಿ ಹರಿದದ, ಇಲ್ಲೇ ತೇಳಾಗಿ ಚಿಮ್ಮ್ಯಾದ.
ಚೆಮ್ಮ್ಯಾದ.
ಯಾವ ಸಮಯದೊಳಗಂತ ಕೇಳಿದ್ರ, ದಿಳ್ಳಿ ಬಾದಶ ವಡ್ಡಿ ವಾಲಗ ಶಿವಾಸ್ಥಾನಕ್ಕೆ ಹೋಗಿ ಮುಟ್ಟುವಂತ ಸಮಯದೊಳಗ ಹಿಂಗ ಬೆಂಕಿಯಾಗಿ ಉರ್ದದ, ಅಲ್ಲಿ ಭಂಡಾರ ಇತ್ತು ಅಂತಕ್ಕಂಥದ್ದು ವಾದ ನಮ್ಮದೈತಿ.
ಹಾ. ಹೌದು ಹೌದು ಹೌದು.
ಅದಕ್ಕೆ ಇದು ಅಲ್ಲ ಪುಂಡ್ಲಿಕಣ್ಣ ಬ್ಯಾರೇನೇ ಐತಿ ಅಂತ ಹೇಳಿದ್ರೆ ನಮ್ದೇನ ಅಭ್ಯಂತರ ಇಲ್ಲ.
ಇಲ್ಲ ಇಲ್ಲ.
ಇದಕ್ಕೆ ಬಿಟ್ಟು ಬಹುಶಃ ಅನ್ಸರ್ ಇರ್ಲಿಕ್ಕಿಲ್ಲ ಅನಿಸ್ತದ ನನಗೆ.
ಅನಿಸ್ತದ.
ಯಾಕಂತ ಕೇಳಿದ್ರ, ಹಾಲು ಮತ್ತ ಅನ್ನೋದು ಒಂದು ಸಾಗರ ಇದ್ದಂಗ.
ಹಾ. ಹೌದು.
ಆ ಸಾಗರದಾಗ ಒಂದು ಕಡ್ಡಿ ಎದ್ದಿ ಮ್ಯಾಗ ಎಟ್ಟು ತೆಗಿತೇವೆ ನೋಡು, ಅದಕ್ಕೆ ಎಷ್ಟು ನೀರು ಹತ್ತೇವೆ ನೋಡು, ಅಷ್ಟೇ ನಾವು ಕಲಿತೀವಿ.
ಹಾ. ಹೌದು.
ಇನ್ನ ಸಮುದ್ರ ಭಾಳ ಅದ.
ಆದ.
ಅದಕ್ಕೆ ಇನ್ನೂ ಒಂದು ಮಾತು ಕೇಳ್ಯಾರ ಅವರು.
ಏನ್ರಿ?
ಏನು ಕೇಳ್ಯಾರ ಅಂತ ಕೇಳಿದ್ರ, ನರಗಲ ಪಡಿ ಮ್ಯಾಲ ಎಲ್ಲಿ ಅಗ್ನಿಕೊಂಡದಾಗ ಮಾಳಪ್ಪ ಜಿಗದು ಮುಂಡಾಗ ನೂರು ಮ್ಯಾಲ ಬಂಡ ಗಲ್ಲಿನ ಮ್ಯಾಗ ಹೋಗಿ ಮಾಳಪ್ಪ ಕೂತ.
ಹ್ಞೂ. ಹಾ ಹಾ.
ಆ ಇಲ್ಲಿದಿಂದ ಮತ್ತ ಮುಂದೆ ಇತಿಹಾಸ ಹೇಳು ಪುಂಡ್ಲಿಕಣ್ಣ ಅಂತ ಹೇಳ್ಯಾರ ಅವರು.
ಹೌದು.
ಇತಿಹಾಸ ಹೇಳಬೇಕಾದ್ರೆ ಟೈಮ್ ಆಗ್ತದ, ಹೇಳೋಣ ಬ್ಯಾಡ್ರಿ, ಹೇಳಮ್ರಿ.
ಹೇಳೋಮೇನ ಬ್ಯಾಡ್ರಿ,
ಹಾ, ಇಲ್ಲ,
ಮತ್ತೆ ಹೇಳಕರ ಬಂದು ಬಂದು ಬ್ಯಾಡ ಅನ್ಬ್ಯಾಡ್ರಿ.
ಒಟ್ಟು ಹಾಡುಗಳನ್ನು ಜಾಸ್ತಿ ಆಗ್ಬೇಕು, ಮಾತುಗಳನ್ನು ಕಡಿಮೆ ಆಗ್ಬೇಕು.
ಹೌದು ಹೌದು, ಇರ್ಲಿ.
ಹಾ, ಯಾಕ ಇದು ಇತಿಹಾಸ ಹೇಳಿ ಮತ್ತೆ ಅವ್ರಿಗೆ ನಾ ಎರಡು ಪ್ರಶ್ನೆ ಕೇಳಬೇಕು ಅನ್ನೋದಾಗ ಮತ್ತೆ ಟೈಮ್ ಭಾಳ ಹೋಗ್ತಿರ್ತದ. ಇಲ್ಲಿ ಕಾರ್ಯಕ್ರಮ ಹೆಂಗೆ ಆಗ್ಬೇಕು ಗೊತ್ತದನು ಅಮರಣ್ಣ?
ಹೆಂಗ ಆಗ್ಬೇಕ್ರಿ?
ಹೇಳಿದ್ರು ಕಮಿಟಿ ಅವರು,
ಏನತ್ತ?
ಹಾಡುಗಳನ್ನು ಜಾಸ್ತಿ ಆಗಬೇಕು, ಮಾತುಗಳು ಕಡಿಮೆ ಆಗಬೇಕು.
ಹೌದು, ಮಾತುಗಳು ಕಮ್ಮಿ ಆಗ್ಬೇಕು. ಹ್ಞೂ,
ಕಾರ್ಯಕ್ರಮ ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಹೆಂಗ ಆಗ್ಬೇಕು ಕಾರ್ಯಕ್ರಮ? ಏನತ್ತ?
ಏ ದೋಸ್ತ್, ಮುಂದೆ ಶ್ರಾವಣ ಬರ್ತದ, ಈಗ ಶ್ರಾವಣಿ ಅದ, ಶ್ರಾವಣ ಬರಕ್ಕಿಂತ ಮೊದಲು ಮಾತಾಡ್ತಿದ್ರ ಅವರು.
ಹೌದು ಹೌದು ಹೌದು, ಏನು ಮಾತಾಡ್ತಿದ್ರು?
ಏ ದೋಸ್ತ್, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹೇಳ್ತಾರ.
ಶ್ರಾವಣದಾಗ ಮನೆಗೆ ಖಂಡ ಒಯ್ಯೋದಾಗೋದಿಲ್ಲ.
ಹೌದು, ಚಿಕನ್ ಒಯ್ಯೋದಾಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ಪಾರ್ಟಿ ಮಾಡ್ಬೇಕಂದ್ರತಿ ಇವರು.
ಹೌದು ದೋಸ್ತರು.
ಒಬ್ಬ ದಾರದ ಖರ್ಚು ವರಸ್ಕೊಂಡ, ಒಬ್ಬ ಅನ್ನದ ಖರ್ಚು ವರಸ್ಕೊಂಡ, ಒಬ್ಬ ಮರಿ ಖರ್ಚು ವರಸ್ಕೊಂಡ.
ಹಾ,
ಮರಿ ಖರ್ಚು ವರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರು, ರೊಕ್ಕ ಕೊಟ್ಟು ಖರ್ಚಿಗೆ ಬಾಜಾರ್ಕ್ ಹೋಗಿ ನಾ ಏನು ರೊಕ್ಕ ಕೊಟ್ಟು ಮರಿ ತರುದಿಲ್ಲ, ಮನೆಗೆ ಹಾಲು ಕುಡಿಯ ಮರಿ ಅದ,
ಏನತ್ತ? ಬರುದಿಲ್ಲ. ಹೌದು, ಸಕ್ಕಿನ ಮರಿ ಆದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ಹೆಂಡತಿ ಬಾಳ ಜಾಬದಳು, ಮನ್ಯಾನ ಮರಿ ಹೆಂಗ ತರ್ಲಿ ಅಂದೇವ.
ಹೋ ತೋ ತೋ ಕಿದ್ ನೋಡ್ಕಿಲಿ ಚಂದೋಣ ಹೆಣ್ತಿಗಂಜು ಕಂಪನಿ.
ಹಾ,
ಆ
ಏ ಹುಲಿ ನೀ ಸುಮ್ಕೊಂಡ ಹಾ
ಹೌದು, ಹುಲಿ ಇರ್ಬೇಕು.
ಇರ್ಬೇಕು ಹುಲಿ.
ಹಾ,
ಹಾ, ನೀ ಅಂಜಲಕ್ಕೆ ಏನು ಕಾರಣದ ಗೊತ್ತದ? ನಿನ್ನ ಮೈಯಾಗ ಮತ್ತವ ಪರಮಾತ್ಮ ಅದಾನ, ಅದ್ರ ಸಲುವಾಗಿ ನೀ ಅಂಜಲ ಅನ್ಸ್ಲಕತ್ತಿದಿ. ನೀ ಪರಮಾತ್ಮ ಹೇಳ್ದ ಬಳಕ ನೀನು ಅಣ್ಣ ಸುಮ್ಕೊಂಡ್ರ. ಹಾ ಆಯ್ತು, ನಾ ಆ ಕಡೆ ಮಾರಿ ಮಾಡ್ದೆ, ಈ ಕಡೆ ಮಾರಿ ಮಾಡಬೇಡ ನೀ ಪದ ಮಗತ್ತನ. ಅವಾಗ ಇವ್ ಮರಿ ತರ ಹೇಳದ ಕೂಡಲೇ ಅವಾಗ ಇಬ್ರು ಕೂಡಿ ಹೇಳ್ತಾರ ಅವ್ರು, ಏ ದೋಸ್ತಿ, ಹೆಂಡತಿಗೆ ಭಾಳ ಅಂಜಂಗ್ ಕಾಣ್ತಿ, ನೀನು ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಏನತ್ತ? ಹ್ಞೂ, ಹೌದು ಹೌದು, ಹ್ಞೂ ಅಂದ್ರು.
ಇವ ಯಾಕಾಗಲ್ಲ ಅಂದ. ದಾರು ತಂದ್ರು, ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ ಹನ್ನೊಂದಾಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು.
ಹೌದು, ನಿಸೆ ಹೆಚ್ಚಾಯ್ತು.
ಇಬ್ಬರು ಕುಡಿ ಹತ್ತಾರ ಮರಿತಾರ ಅವನಿಗೆ.
ಏನತ್ತ?
ಏ ದೋಸ್ತ, ಟೈಮ್ ಮರಿ ಹನ್ನೊಂದಾಗ್ಯದ, ನೀ ಹೆಂಡತಿ ಮಲ್ಕೊಂಡಿರ್ತಾಳ, ಮನ್ಯಾನ ಮರಿ ತಗೊಂಡ್ ಬರೋ, ಊಟ ಮರಿ ಕೊಯ್ಯದ ಯಾವಾಗ, ಒಣಗಿ ಮಾಡದ ಯಾವಾಗ, ಊಟ ಮಾಡದ ಯಾವಾಗ ಲೇಟ್ ಭಾಳ ಆಗ್ತದ, ತಗೊಂಡ್ ಬಾ ಅಂದ ಕೂಡಲೇ ಅವಾಗ ಮರಿತಾರ ಹೇಳ್ತಾನ.
ಹೌದು ಹೌದು, ಏನತ್ತ?
ಮನಿಗ್ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಹೌದು, ದೋತ್ರ ಚಾಳದ ಕಡ್ಕೊಂಡ್ ಬಂದ.
ದೋತ್ರ ಚಳದಾಗ ಕಟ್ಕೊಂಡು ಬಂದ.
ಹಾ.
ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹ್ಮ್.
ಮುಂಜಾನೆ ಐದಕ್ಕೆ ಎಚ್ಚರ ಆಯ್ತು.
ಹೌದು, ಎತ್ತರ ಆಯ್ತು.
ನಿಶೆ ಇಳಿತು.
ಹಾ.
ಮೂರು ಮಂದಿ ತಮ್ಮ ತಮ್ಮ ಮನಿಗೆ ಬಂದ್ರು.
ಬಂದ್ರು.
ಇವ ಮರಿ ಒಯ್ದವನ ಅವ್ರ ಮನಿಗೆ ಬಂದ.
ಹಾ.
ಮರಿ ಒಯ್ದವನ ಅವ್ರ ಮನಿಗೆ ಬಂದ. ಮನಿಗೆ ಬರತ್ತನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದ್ಳು. ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರ್ಯಾಳಕತ್ತಿತ್ತು.
ಹೌದು, ಟನ್ ಟನ್ ಅಂತೇಳಿ ಹಾರಾಡಕತ್ತಿತ್ತು.
ಇರೋದು ಒಂದೇ ಮರಿ ಇತ್ತು.
ಹೌದು.
ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ.
ಏನತ್ತ?
ಅಲ್ಲ, ಇದ್ರ ಅವ್ನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಲೇ ಯಾಕೆ ಹಾರ್ಯಾಳಕತ್ತದ ಅಂದವ.
ಹ್ಮ್.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೆ ಒಯ್ದು ಬೆಂಕಿ ಹಚ್ಚರಿ, ಕಳ್ಳರ ಗತಿಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ ಆಕಿ.
ಏನತ್ತ? ಹೌದು.
ನಿಷೇಧಾಗ ನಾಯಕನಿ ತಿಂದಂಗ ಕಾರ್ಯಕ್ರಮ ಆಗ್ಬಾರ್ದಪ್ಪ ಇಲ್ಲಿ.
ಆಗಬಾರ್ದ ಅಂತ ಹೇಳ್ಯಾರ ಅವರು.
ಹಾ.
ಆ ಒಳ್ಳೆ ಕಾರ್ಯಕ್ರಮ ಮಾಡ್ರಿ, ಇವತ್ತ ಎರಡು ಮೇಳ ನಮ್ಮನೆ ಅದಾವ ಅಂತಕ್ಕಂಥದ್ದು ಮಾತು ಹೇಳ್ಯಾರ. ಭಾಳ ಖುಷಿ ಅನಿಸ್ತದ.
ಹೌದು.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಅತಿ ಸ್ವಸ್ಥರ ಪದ್ಯವನ್ನು ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹ್ಮ್. ಹಾಡಿ
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.